ಪತ್ರಿಕಾಗೋಷ್ಠಿ ವಿಷಯ ಏನಂತಂತಂದ್ರೆ, ನಾವು ಕರ್ನಾಟಕ ರಾಜ್ಯ ಮಡಿವಾಳ ಸಂಘದ ಅಡಿಯಲ್ಲಿ ಒಂದು ನಮ್ದು ಅಂಗಸಂಸ್ಥೆಯಾಗಿರುವಂಥ ಈ ಜಾಗೃತಿ ವೇದಿಕೆ ಅಂತ ವಿಜಯನಗರ ಅಲ್ಲಿ ಕಾನ್ಸ್ಟಿಟ್ಯೂನ್ಸಿಗೆ ಒಂದು ಮಾಡಿಕೊಂಡು ಅವರು ಅಲ್ಲಿ ಪ್ರತಿ ವರ್ಷ ಏನು ಮಾಚಿದೇವರ ಜಯಂತಿ ಪ್ರಯುಕ್ತ ಫೆಬ್ರವರಿ ತಿಂಗಳಲ್ಲಿ ಸಾಮೂಹಿಕ ಮದುವೆಗಳು ಮಾಡೋಣ ಈ ಸರಿ ಅಂತೇಳಿ ಡಿಸೈಡ್ ಮಾಡಿದ್ದಾರೆ. ಹಂಗಾಗಿ ಇಡೀ ರಾಜ್ಯದಲ್ಲಿ ಎಷ್ಟು ಜನ ನಮ್ಮ ಮಡಿವಾಳರು ಈ ಸಾಮೂಹಿಕ ಮದುವೆಗಳು ಭಾಗವಹಿಸ್ತಾರೋ, ನಮ್ಮ ಮಡಿವಾಳರು ಬಡವರು ಸುಮಾರು ಜನ ಇರೋದ್ರಿಂದ ಮದುವೆಗಳಿಗೆ ವೆಚ್ಚ ಮಾಡೋದು ಕಷ್ಟ ಆಗಿದೆ. ಈ ಸಾಮೂಹಿಕ ಮದುವೆಗಳಲ್ಲಾದ್ರೆ ಏನು ಏನು ಮನೆಯಲ್ಲಿ ಏನಿರುತ್ತೋ ಅದೇ ಥರ ನಾವು ಮಾಡ್ತಾ ಇರೋದ್ರಿಂದ ಅದಕ್ಕೆ ಸದುಪಯೋಗ ಪಡಿಸ್ಕೊಬೇಕು ಅನ್ನೋ ಪ್ರಯುಕ್ತ ಈ ಪತ್ರಿಕಾಗೋಷ್ಠಿನ ಕರೆದಿದ್ದೀರಿ. ಈ ಪತ್ರಿಕಾಗೋಷ್ಠಿ ಮುಖಾಂತರ ನಮ್ಮ ಸಮಾಜದ ಬಂಧುಗಳಿಗೆ ವಿಷಯ ಮುಟ್ಲಿ, ಅವರು ಹೆಚ್ಚು ಜನ ಬರಲಿ ಅನ್ನೋದೇ ನಮ್ಮ ಅಭಿಲಾಷೆ. ಎಷ್ಟೇ ಜನ ಬಂದ್ರೂ ನಾವು ಮಾಡಕ್ಕೆ ರೆಡಿ ಇದ್ದೀರಿ.
ನಮ್ಮದು ಮಡಿವಾಳರ ಜಾಗೃತಿ ವೇದಿಕೆ ಟ್ರಸ್ಟು ಇದು ಬಂದು ವಿಜಯನಗರ ಬೆಂಗಳೂರು ಭಾಗದಲ್ಲಿರುವಂಥದ್ದು. ಸೊ ನಮ್ಮ ರಾಜ್ಯಾಧ್ಯಕ್ಷರಾದ ನಂಜಪ್ಪ ಅವರ ಒಂದು ಆಶೀರ್ವಾದದೊಂದಿಗೆ ಮತ್ತು ನಮ್ಮ ರಾಜ್ಯ ಸಂಘದ ಒಂದು ಸಹಯೋಗದೊಂದಿಗೆ ವರ್ಷ ವರ್ಷ ನಾವು ಏನು ನಮ್ಮ ಮಡಿವಾಳರ ಮಾಚಿದೇವರ ಜಯಂತ್ಯೋತ್ಸವನ ನಾವು ಆಚರಣೆ ಮಾಡ್ಕೊಂಬರ್ತಿದ್ವು. ಭಾಳ ಅದ್ಧೂರಿಯಾಗೆ ಮಾಡ್ಕೊಂಬರ್ತದೆ. ಅದು ಬೆಂಗಳೂರು ನಗರದಲ್ಲಿ ಮಾಡೋವಂಥದ್ದು ಭಾಳ ಕಷ್ಟ. ಆ ಜಾಗದಲ್ಲಿ ಭಾಳ ಅದ್ಧೂರಿಯಾಗಿ ವರ್ಷ ವರ್ಷನೂ ಮಾಡ್ಕೊಂಬರ್ತಾ ಇದ್ದು. ಸೊ ಈ ವರ್ಷ ಒಂದು ಸ್ವಲ್ಪ ಬೇರೆ ರೀತಿ ಮಾಡೋಣ, ಜನಗಳಿಗೆ ಶಾಶ್ವತವಾಗಿ ನೆನಪಿರುವಂಥ ಕೆಲಸ ಕಾರ್ಯಗಳನ್ನ ಮಾಡೋಣ ಇನ್ನೊಂಚೂರು ಅನ್ನೋ ಉದ್ದೇಶದಲ್ಲಿ ನಾವು ರಾಜ್ಯ ಸಂಘದವ್ರನ್ನ ನಾವು ಕೇಳ್ಕೊಂಡಾಗ ಅವರು ನಮ್ದು ಯಾವತ್ತಿದ್ರು ನಮ್ಮ ಜನಾಂಗಕ್ಕೆ ನಿಮ್ ನಮ್ಮ ಸಪೋರ್ಟ್ ಇದ್ದೇ ಇರುತ್ತಪ್ಪ, ನೀವು ಯಾವತ್ತಾದ್ರೂ ಕರೀರಿ, ನಾವು ಬರ್ತೀವಿ, ಎಲ್ಲ ರೀತಿಲಿ ಏನ್ ಬೇಕಾದ್ರೂ ಮಾಡೋಣ ಅನ್ನೋ ಒಂದು ಉದ್ದೇಶದಲ್ಲಿ ಬಂದಿದ್ದೀವಿ. ಸೊ ರಾಜ್ಯ ಸಂಘದ ನಾವು ಒಂದು ಸಾಮರ್ಥ್ಯದೊಂದಿಗೆ ಏನು ಸಾಮೂಹಿಕ ವಿವಾಹನ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ದಿನ ಎಲ್ಲಾ ಕಡೆನೂ ಪ್ರೆಸ್ ಮೀಟು ರಾಜ್ಯ ಸಂಘದವರ ಸಹಯೋಗದೊಂದಿಗೆ ಬಂದಿದ್ದೀವಿ. ಸೊ ಹಾಗಾಗಿ ರಾಜ್ಯದ ವಿವಿಧ ಭಾಗದಲ್ಲಿ ಎಲ್ಲಾ ಕಡೆನೂ ಸುತ್ತುತ್ತಾ ಇದೀವಿ. ಏನಕ್ಕೆ ಅಂದ್ರೆ ಏನು ನಮ್ಮ ಜನಾಂಗದಲ್ಲಿ ಆರ್ಥಿಕವಾಗಿ ಎಲ್ಲಾ ತರ ವಿಚಾರದಲ್ಲೂ ನಾವು ಹಿಂದುಳಿದಿದ್ದೀವಿ. ಅಣ್ಣವ್ರು ಹೇಳಿದ್ರು ಈಗ ಆಫೀಸಲ್ಲಿ ಕೂತಿದಾಗ ಯಾವ್ಯಾವ ಭಾಗದಲ್ಲಿ ಯಾವ್ಯಾವ ತರ ನಾವು ನೊಂದಿದ್ದೀವಿ ಅನ್ನೋ ರೀತಿಲಿ ಬಹಳ ಅರ್ಥಗರ್ಭಿತವಾಗಿ ಹೇಳಿದ್ದಾರೆ. ಸೊ ಹಾಗಾಗಿ ನಮ್ಮ ಜನಾಂಗದಲ್ಲಿ ಯಾರೂ ಇಲ್ದಿರೋ ರೀತಿ ಆಗ್ಬಿಟ್ಟಿದೆ. ರಾಜಕೀಯದಲ್ಲೇ ಆಗ್ಲಿ, ನಮ್ಮಲ್ಲಿ ಆರ್ಥಿಕವಾಗಿ ಆಗ್ಲಿ, ಎಲ್ಲಾ ರೀತಿಲೂ ನಾವು ಹಿಂದೆ ಇರಿದೀವಿ. ಸೊ ಹಾಗಾಗಿ ನಾವು ಏನಾನ ನಮ್ಮ ಜನಾಂಗಕ್ಕಾಗ್ಲಿ ನಮ್ಮ ಸಮುದಾಯಕ್ಕೆ ಏನಾನ ಒಂದು ಒಳ್ಳೇದ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತೆಲ್ಲರೂ ನಮ್ಮಂತ ಯುವಕರುಗಳೆಲ್ಲ ಮುಂದ್ ಬಂದಿದ್ದೀವಿ. ಸೊ ಹಾಗಾಗಿ ಏನು ಏನ್ ನಮ್ಮ ಸಮುದಾಯದವ್ರಿಗೆ ಏನು ಸಾಮೂಹಿಕ ವಿವಾಹ ಮಾಡ್ಬೇಕು ಅಂತಿದೀವಿ, ಅದನ್ನ ಎಲ್ಲಾರು ಬಳ್ಳಾರಿ ಜಿಲ್ಲೆಯಲ್ಲಿ ಆಗ್ಲಿ ಎಲ್ಲ ಕರ್ನಾಟಕದಾದ್ಯಂತ ನಾವು ಸುತ್ತುತ್ತಾ ಇದೀವಿ. ಸೊ ಯಾರೇ ಬರ್ಲಿ ಗಂಡು ಹೆಣ್ಣಿಗೆ, ಸೊ ಅವ್ರಿಗೊಂದು ತಾಳಿಯಿಂದ ಹಿಡ್ದು, ರೇಷ್ಮೆ ಸೀರೆಯಿಂದ ಹಿಡ್ದು, ವಾಚಿಂದ ಹಿಡ್ದು ಹುಡುಗಂಗೆ, ಮತ್ತೆ ಬಟ್ಟೆಯಿಂದ ಹಿಡ್ದು, ಮತ್ತೆ ಮದುವೆಗೆ ಬರುವಂತ ಅವ್ರ ಬಂಧುಗಳಿಗೆ ಊಟದ ವ್ಯವಸ್ಥೆ ಆಗ್ಲಿ, ಕಾಲ್ ಚೈನ್ ಆಗ್ಲಿ, ಎಲ್ಲಾ ತರದ ವ್ಯವಸ್ಥೆನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ ಇದನ್ನ ಯಾವ್ದನ್ನ ಆತ್ರವಾಗಿ ಯಾವ್ದು ಇಲ್ಲ. ಈಗ ಒಂದು ಮನೆಯಲ್ಲಿ ಹೆಂಗೆ ಒಂದು ಹೆಣ್ಣು ಗಂಡಿಗೆ ಒಂದು ಶಾಸ್ತ್ರೋಕ್ತವಾಗಿ ಮಾಡ್ತಾರೆ, ಸೊ ಅದೇ ತರ ಶಾಸ್ತ್ರೋಕ್ತವಾಗಿ ಮಾಡ್ತಾ ಇದೀವಿ. ಈ ಒಂದು ಒಳ್ಳೆ ಕಾರ್ಯಕ್ರಮಕ್ಕೆ ನಮ್ಮ ನಿರ್ಮಲಾನಂದ ಸ್ವಾಮೀಜಿ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಮಠದ ಅವರ ದಿವ್ಯ ಸಾನ್ನಿಧ್ಯ, ಮತ್ತೆ ನಮ್ಮ ಜನಾಂಗದ ಸ್ವಾಮೀಜಿಯಾದ ಬಸವಮಾಚಿ ಸ್ವಾಮಿಗಳು ಚಿತ್ರದುರ್ಗ, ಮತ್ತೆ ನಮ್ಮ ಮುರುಘಾ ಸಾರಿ ನಮ್ಮ ಮುಕ್ತಾನಂದ ಸ್ವಾಮಿಗಳು ಕರಿಂಜೆ ಮಠ, ಮತ್ತೆ ನಮ್ಮ ರಾಜ್ಯ ಅಧ್ಯಕ್ಷರು, ರಾಜ್ಯ ಸಂಘ ಮತ್ತು ಸ್ಥಳೀಯ ಮುಖಂಡರುಗಳು, ಸೊ ಎಲ್ಲರ ಒಂದು ಸಹಭಾಗಿತ್ವದಲ್ಲಿ ಈ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಎಲ್ಲರ ಒಂದು ಸಹಯೋಗದಂಗೆ ಇದೊಂದು ಕಾರ್ಯಕ್ರಮ ಮಾಡಬೇಕು ಅನ್ಕೊಂಡಿದ್ವಿ. ಇದಕ್ಕೆ ಮೂಲ ಸಪೋರ್ಟ್ ನೀವು ಬೇಕು, ಪತ್ರಿಕೋದ್ಯಮದವರು ನೀವು ನಮ್ಮ ಜನಾಂಗಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಇದನ್ನು ಹೆಚ್ಚಿನ ರೀತಿ ಪ್ರಚಾರ ಮಾಡಿ ಈ ಒಂದು ಕಾರ್ಯಕ್ರಮನ ಹೆಚ್ಚಿನ ರೀತಿಲಿ ಭಾಗವಹಿಸಿ ಇದೊಂದು ಉಪಯೋಗನ ಎಲ್ಲ ನಮ್ಮ ಜನಾಂಗದವ್ರು ತಗೊಳ್ಳಿ ಅಂತ ನಾನು ಈ ಮೂಲಕ ಕೇಳ್ತೀನಿ.
ನಮ್ಮ ಅಧ್ಯಕ್ಷರ ಸಹಕಾರದೊಂದಿಗೆ, ಪ್ರಧಾನ ಕಾರ್ಯದರ್ಶಿ ಸಹಕಾರದೊಂದಿಗೆ ನೆರವೇರಿಸ್ತಾರೆ. ಈ ದಿನ ನಮ್ಮ ಇದ್ರ ಬಗ್ಗೆ ಸಮಗ್ರ ಮಾಹಿತಿ ಕೊಡಕ ಬಂದಿದ್ರು. ಬಂದಿದ್ದ ಕಾರಣ ನಾವು ಏನಿದೆ ಸಮ ಸಂಪೂರ್ಣ ನಮ್ಮ ಇಡೀ ತಾಲೂಕು ಒಂದು ಹಳ್ಳಿಗಳ ಮಟ್ಟದಲ್ಲಿ ಕೂಡ ಬಡವರು ಯಾರಿದ್ದಾರೆ ತಿಳ್ಕೊಂಡು ಅವರು ಏಜ್ ಇದಕ್ಕೇನು ನಿಬಂಧನೆಗಳು ಇದ್ದಾವೋ ಅದಕ್ಕೆಲ್ಲ ಒಳಪಟ್ಟು ನಾವು ಮಾಡೋಂಥ ಕೆಲಸ ನಮ್ಮ ರಾಜ್ಯಾಧ್ಯಕ್ಷರಿಗೆ ಮತ್ತು ನಮ್ಮ ಪ್ರಧಾನ ಕಾರ್ಯದರ್ಶಿಗೆ, ನಮಗೆ ಈ ಜಾಗೃತಿ ವೇದಿಕೆ ಅಧ್ಯಕ್ಷರಿಗೆ ನಮ್ಮ ಸುಮಾರು ಒಂದು ಹತ್ತು ಜೋಡಿನ ಕೊಡ್ಬೇಕಂತ ನಮ್ದೊಂದು ಕಾನ್ಸೆಪ್ಟ್ ಐತೆ. ಈ ಪ್ರತಿ ವರ್ಷ ನಾವು ಕ- ಕುರುವಾಡಲ್ಲಿ ಮಾಡ್ತೀವಿ ಉಚಿತ ಸಾಮೂಹಿಕ ವಿವಾಹ ಕಾರ್ಯಕ್ರಮ. ಆದಷ್ಟು ಅಲ್ಲಿ ಏನಾದ್ರು ಇದ್ ಮಾಡ್ಬಿಟ್ಟು ಇಲ್ಲಿಗೆ ಮಾಡ್ಬೇಕಂತೇಳಿ ಒಂದು ಪ್ಲಾನ್ ಮಾಡ್ರಿ ಅಂತೇಳಿ ಅಧ್ಯಕ್ಷರು ಹೇಳಿದ್ರು. ಅದ್ರ ನಮ್ಮ ತಾಲೂಕು ಅಧ್ಯಕ್ಷರಾದ ಬಸವರಾಜ್ ಅವ್ರ ಹತ್ರ ಕೂಡ ಮಾತಾಡಿದೀನಿ. ಆಲ್ರೆಡಿ ಈಗ ಎರಡು ಜೋಡಿಗಳು ಆ, ಏ- ಮಾಡೋಣ ಅಂತ ಅನ್ನೋ ಮಾತಿಗೆ ಬಂದಿದೆ. ಅಂದ್ರೆ ಅವರವ್ರ ಸಂಬಂಧಿಕರೆಲ್ಲ ಅಂಡರ್ಸ್ಟ್ಯಾಂಡ್ ಆಗಿದ್ದಾರೆ ಆಗ್ಲೇ ಮೊನ್ನೆಲ್ಲಿಂದ ನಾನು ಮಾತಾಡಿದಕ್ಕೋಸ್ಕರ. ಎಷ್ಟಾಗುತ್ತೋ ಅಷ್ಟು ನಾನು ಮಾಡಿಸೋದಕ್ಕೆ ಪ್ರಯತ್ನ ಮಾಡ್ತೀನಿ.
ಮೊಬೈಲ್ ಸಂಖ್ಯೆ ಬಂದ್ಬಿಟ್ಟು nine double zero eight three four three triple nine. ಯಾರೇ ನಮ್ಮ ಮಡಿವಾಳ ಸಮಾಜದವರು ಬಳ್ಳಾರಿ ಜಿಲ್ಲಾದ್ಯಂತ ಯಾವ ಹಳ್ಳಿ ಊರು ತಾಲೂಕು ಆಗಲಿ ಜಿಲ್ಲಾ ಕೇಂದ್ರ ಸ್ಥಾನದಾಗಲಿ ಅವಶ್ಯಕತೆ ಇರ್ತಕ್ಕಂಥವ್ರು ಯಾರೇ ಆಗಲಿ, ಬಡವರು ನಮ್ಮ ಸಮಾಜದವರು ಯಾರೇ ಇದ್ದರೆ ಸಹಿತ ನನಗೆ ಸಂಪರ್ಕ ಮಾಡಿದಲ್ಲಿ ಈ ಜಾಗೃತಿ ವೇದಿಕೆ ಅಧ್ಯಕ್ಷರಿಗೆ ಮತ್ತು ರಾಜ್ಯಾಧ್ಯಕ್ಷ ನಂಜಪ್ಪರವರಿಗೆ, ರಾಜ್ಯ ಪ್ರಧಾನ ಕಾರ್ಯದರ್ಶಿ ಪ್ರಕಾಶ್ ಅವ್ರ ಗಮನಕ್ಕೆ ತಗೊಂಡೋಗಿ ನಮಗೇನು ಬೇಕು ಅಲ್ಲಿ ವ್ಯವಸ್ಥೆ ಆಗೋ ರೀತಿ ಎಲ್ಲವೂ ನಾನು ನೋಡ್ಕೊಂಬ ಜವಾಬ್ದಾರಿ ನಂದು. ಈ ಸದವಕಾಶನ ಎಲ್ಲರೂ ಉಪಯೋಗ ಮಾಡ್ಕೋಬೇಕಂತ ಹೇಳ್ಬಿಟ್ಟು ಈ ಮೂಲಕ ನಾನು ಕೇಳ್ಕೊಳ್ತೀನಿ.